Welcome to Sankalpa miracle vibe. ನಾನು Roshni. ಇವತ್ತು ನಾನು ಮಿಥುನ ರಾಶಿಯ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ ಹೇಗಿದೆ ಅಂತ ಹೇಳ್ತೀನಿ. ಈ ವರ್ಷ ಬಹಳ ಮುಖ್ಯವಾದ ಸಂಚಾರ ಆಗುವ ಗ್ರಹಗಳು ಅಂದರೆ ಗುರುಗ್ರಹ, ಶನಿಗ್ರಹ ಮತ್ತು ರಾಹುಕೇತು. ಹಾಗಾದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರಿಗೆ ಯಾವ ಥರ ಶುಭ ಫಲಗಳು ಈ ಗ್ರಹಗಳು ಸಂಚಾರದಿಂದ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಶನಿ ಮಹಾತ್ಮ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ ಮಾಡುತ್ತೆ. ಗುರುಗ್ರಹ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗುತ್ತೆ. ಹಾಗೆ ರಾಹು ಕೇತುಗಳು ಆ್ಯಂಟಿ ಕ್ಲಾಕ್ ವೈಸ್ ರೊಟೇಟ್ ಆಗೋದ್ರಿಂದ ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ರಾಶಿ ಪರಿವರ್ತನೆ ಆದರೆ ಕೇತು ಗ್ರಹ ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದಿರುವ ಕಷ್ಟಕ್ಕಿಂತ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ತುಂಬ ಒಳ್ಳೆಯ ಉತ್ತಮವಾದ ದಿನಗಳು ಬರುತ್ತೆ. ಈ ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕೇತು ಗ್ರಹ ತೃತೀಯ ಭಾವ ಪ್ರವೇಶ ಆಗುವುದರಿಂದ ನಿಮ್ಮ ಎಲ್ಲ ಕಷ್ಟಗಳು ಕಡಿಮೆ ಆಗುತ್ತೆ. ಕೇತು ಗ್ರಹದಿಂದ ಅನೇಕ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಣಕಾಸಿನ ತೊಂದರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ, ಉತ್ತಮ ಆಗುತ್ತೆ. ಧೈರ್ಯದ ಅಭಿವೃದ್ಧಿ ಉಂಟಾಗುತ್ತೆ, ಆತ್ಮವಿಶ್ವಾಸ ಅಭಿವೃದ್ಧಿ ಆಗುತ್ತೆ. ಅಣ್ಣ ತಮ್ಮ ಅಕ್ಕ ತಂಗಿ ಅವರಿಂದ ನಿಮಗೆ ಸಹಕಾರ ನಿಮಗೆ ಪ್ರಾಪ್ತಿಯಾಗುತ್ತೆ. ಇದೇ ಮೇ ತಿಂಗಳಲ್ಲಿ ಗುರುಗ್ರಹ ಕೂಡ ಹನ್ನೆರಡನೇ ಭಾವದಿಂದ ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡುವುದರಿಂದ ಕೆಲಸದಲ್ಲಿ ಮೇಲಧಿಕಾರಿಗಳ ಜೊತೆಗೆ ವೈಮನಸ್ಸು ಉಂಟಾಗುತ್ತೆ. ನಿಮಗೆ ಕೆಲಸ ಬಿಟ್ಟುಬಿಡೋಣ, ಬೇಡ ಈ ಕೆಲಸ ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ. ಉದ್ಯೋಗ ಸಂಬಂಧಪಟ್ಟ ಏನೇ ಸಮಸ್ಯೆ ಬರುವುದಕ್ಕೂ ಅವಕಾಶ ಇರುತ್ತೆ. ಶನಿಗ್ರಹ ದಶಮ ಭಾವದಲ್ಲಿ ಸಂಚಾರ ಆಗುವುದರಿಂದ ಇದು ಕೂಡ ಅಷ್ಟು ಉತ್ತಮ ಫಲ ಕೊಡುವುದಿಲ್ಲ. ವಿದ್ಯಾರ್ಥಿಗಳಿಗೆ ಓದುವ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಓದಬೇಕು ಅನ್ನೋ ಆಸೆ ಬರೋದಿಲ್ಲ. ಅವರಿಗೆ ಓದಬೇಕು ಅಂತ ಕುಳಿತಾಗ ಬೇರೆ ಬೇರೆ ಕಡೆ ವಿಚಾರ ಹೋಗುತ್ತೆ. ಹಾಗೆ ರಾಹುಗ್ರಹ ಒಂಬತ್ತನೇ ಭಾವಕ್ಕೆ ಇರೋದ್ರಿಂದ ಅನೇಕ ತೀರ್ಥಕ್ಷೇತ್ರಗಳಿಗೆ ಹೋಗುವ ಯೋಗ ಇದೆ. ರಾಶಿಯವರು ಯಾವ ವಿಚಾರದಲ್ಲಿ ಜೋಪಾನವಾಗಿರಬೇಕು ಅಂದರೆ, ಉದ್ಯೋಗ ಸ್ಥಳದಲ್ಲಿ ಸಣ್ಣ ಪುಟ್ಟ ತೊಂದರೆ ಬರುವ ಚಾನ್ಸ್ ಇದೆ, ಕೇರಾಗಿರಬೇಕು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡಬೇಕು, ಆಲಸ್ಯವನ್ನು ಬಿಡಬೇಕು ಮತ್ತು ಅನೇಕ ಕೆಲಸ ಇದ್ದರೂ ಕೂಡ ಆದಷ್ಟು ಮಾಡಿ ಮುಗಿಸಿ. ರೆಮಿಡಿ ಏನು ಮಾಡಬೇಕು ಅಂದರೆ, ಈ ವರ್ಷ ದತ್ತಾತ್ರೇಯ ಸ್ವಾಮಿಯ ಆರಾಧನೆಯನ್ನು ಮಾಡಿ, ಗುರುವಿನ ಸ್ಥಾನದಲ್ಲಿರುವ ವ್ಯಕ್ತಿಗಳಿಗೆ ಗೌರವವನ್ನು ನೀಡಿ, ಹಣ್ಣು ಹಂಪಲವನ್ನು ಕೊಟ್ಟು ಅವರ ಆಶೀರ್ವಾದ ತಗೊಳ್ಳಿ. ಪ್ರತಿ ಗುರುವಾರ ದಿವಸ ನೀವು ಆದಷ್ಟು ಗೋಮಾತೆ ಅಂದರೆ ಹಸುಗೆ ಏನಾದರೂ ಆಹಾರವನ್ನು ನೀಡಿ. ಇದು ಕೂಡ ನಿಮಗೆ ಅತ್ಯಂತ ಉತ್ತಮವಾದ ಫಲವನ್ನು ನೀಡುತ್ತೆ. ನಾನು ಹೇಳಿರೋ ರೆಮಿಡೀಸನ್ನು ನೀವು ಫಾಲೋ ಮಾಡಿ. ಮಿಥುನ ರಾಶಿಯವರಿಗೆ ಈ ಸತಿ ಬಂದಿರೋ ಸ್ವಲ್ಪ ಕಷ್ಟಗಳು ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Thank you.